ಅಣ್ಣಾವ್ರ ಮೊಮ್ಮಗ ದೊಡ್ಮನೆ ಹುಡುಗ yuvarajkumar ಕಳೆದ ಕೆಲವು ದಿನಗಳಿಂದ ಭಾರಿ ಸುದ್ದಿಲಿದ್ದಾರೆ. ಇದಕ್ಕೆ ಕಾರಣ ಅವರ ನಟನೆಯ ಎರಡನೇ ಚಿತ್ರ yekka. yekka ಅಂದಾಕ್ಷಣ ಎಲ್ರಿಗೂ ನೆನಪಾಗೋದು appu ನಟನೆಯ ಜಾಕಿ ಚಿತ್ರದ ಹಾಡು. ಸೂಪರ್ ಹಿಟ್ ಆಗಿರೋ ಹಾಡಿನ ಮೊದಲನೇ ಪದವನ್ನೇ ನಿರ್ದೇಶಕ ರೋಹಿತ್ ಪದಕಿ Yuva ಅವರ ಹೊಸ ಚಿತ್ರಕ್ಕಿಟ್ಟಿದ್ದಾರೆ. ಈಗಾಗಲೇ ಪೋಸ್ಟರ್ ಅನ್ನ ರಿಲೀಸ್ ಮಾಡಿರೋ ಚಿತ್ರತಂಡ ಚಿತ್ರದ ಕಥಾವಸ್ತು ಏನಾಗಿರಲಿದೆ ಅನ್ನೋ ಚಿಕ್ಕ ಹಿಂಟ್ ಕೊಟ್ಟಿದ್ರು. kannada ರಾಜ್ಯೋತ್ಸವ ಸಂಭ್ರಮದ ವೇಳೆಯೇ yekka ಸಿನಿಮಾದ ಘೋಷಣೆ ಆಗಿತ್ತು. ಶಿವಾಜಿನಗರದಲ್ಲಿ ಫೋಟೋಶೂಟ್, ಟೀಸರ್ ಚಿತ್ರೀಕರಣ ಮಾಡಿ Yuva ಖದರ್ನ ಖಡಕ್ಕಾಗಿ ಸಿನಿ ಪ್ರೇಕ್ಷಕರ ಮುಂದೆ ಇಡಲಾಗಿತ್ತು. Yuva ಅವರ ರಗಡ್ ಲುಕ್ಗೆ ಅಭಿಮಾನಿಗಳು ಫುಲ್ ಫಿದಾ ಆಗಿ ಹೋಗಿದ್ದಾರೆ. ಇತ್ತೀಚೆಗೆ ಈ ಸಿನಿಮಾದ ಮುಹೂರ್ತ ಕೂಡ ನೆರವೇರಿದ್ದು, ಮುಹೂರ್ತದ ವೇಳೆ ಚಿತ್ರದ ನಾಯಕಿ ಕೂಡ ಹಾಜರಿದ್ರು. ಈ ಮೂಲಕ Yuva rajkumarಗೆ ಹೀರೋಯಿನ್ ಯಾರು ಅನ್ನೋ ಪ್ರಶ್ನೆ ಕೂಡ ಉತ್ತರ ಸಿಕ್ತು. ಬಂಡಿ ಮಹಾಕಾಳಿ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ yekka ಚಿತ್ರೀಕರಣಕ್ಕೆ ಚಾಲನೆ ನೀಡಲಾಗಿದೆ. PRK productions, KRG studios ಹಾಗೂ ಜಯಣ್ಣ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಆಗಲಿರೋ ಈ ಚಿತ್ರಕ್ಕೆ ನಟ yuvarajkumarಗೆ ಜೋಡಿ ಯಾರಾಗಲಿದ್ದಾರೆ ಅನ್ನೋದನ್ನ ಸಸ್ಪೆನ್ಸ್ ಆಗೇ ಇಡಲಾಗಿತ್ತು. ಆದರೆ ಗಾಳಿ ಸುದ್ದಿಯಲ್ಲಿ ಮಾತ್ರ ನಟಿ ಸಪ್ತಮಿ ಹೆಸರೇ ಹೆಚ್ಚು ಓಡಾಡ್ಕೊಂಡಿತ್ತು. Yuva ಚಿತ್ರದಲ್ಲಿ ಸಪ್ತಮಿ ಗೌಡ ನಾಯಕಿಯಾಗಿ ಮಿಂಚಿದ್ರು. Yuva ಹಾಗೂ ಸಪ್ತಮಿ ಕೆಮಿಸ್ಟ್ರಿ ವರ್ಕ್ ಆಗಿತ್ತು. yekka ಚಿತ್ರದಲ್ಲೂ ಅದೇ ಜೋಡಿಯನ್ನ ಮತ್ತೆ ನೋಡಬಹುದು ಅಂತ ಅಭಿಮಾನಿಗಳು ನಿರೀಕ್ಷೆ ಮಾಡಿದ್ರು. ಎಲ್ಲರ ನಿರೀಕ್ಷೆ ಹುಸಿಯಾಯ್ತು. ಯಾಕಂದ್ರೆ ಈ ಚಿತ್ರದಲ್ಲಿ ನಟ Yuva ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿಕೊಳ್ಳಲಿದ್ದಾರೆ ನಟಿ ಸಂಪದ ಅನ್ನೋದು ಕನ್ಫರ್ಮ್ ಆಯ್ತು. ನಟಿ ಸಂಪದ ಈಗಾಗಲೇ 3 ಸಿನಿಮಾಗಳಲ್ಲಿ ನಟಿಸಿದ್ದು, ಇದು ಅವರ 4ನೇ ಸಿನಿಮಾ. yekka ಚಿತ್ರದ ಇಬ್ಬರು ನಾಯಕಿಯರಲ್ಲಿ ಸಂಪದ ಕೂಡ ಒಬ್ಬರಾಗಿದ್ದಾರೆ. ಮಿಥುನ ರಾಶಿ ಎಂಬ ಧಾರಾವಾಹಿಯಲ್ಲಿ ಈಕೆ ಮೊದಲಿಗೆ ನಟಿಸಿದ್ರು. ಅಂದಹಾಗೆ ಆಕೆಯ ಪೂರ್ಣ ಹೆಸರು ಸಂಪದ ಹುಲಿವನ. ನಿಖಿಲ್ ಕುಮಾರಸ್ವಾಮಿ ನಟನೆಯ ರೈಡರ್ ಚಿತ್ರದಲ್ಲಿ ಈಕೆ ನಾಯಕಿಯಾಗಿ ಮಿಂಚಿದ್ರು. ಬಳಿಕ ಈಕೆಗೆ ಭಾರಿ ಡಿಮ್ಯಾಂಡ್ ಶುರುವಾಗಿತ್ತು. kannada ಮಾತ್ರವಲ್ಲದೆ ತೆಲುಗಿನಲ್ಲಿ ಕೂಡ ಸಂಪದ ಬಣ್ಣ ಹಚ್ಚಿದ್ದಾರೆ. ಮಾಸ್ ಮಹಾರಾಜು ಎಂಬ ಚಿತ್ರದಲ್ಲಿ ಈಗಾಗಲೇ ಮಿಂಚಿದ್ದಾರೆ. ವಿಶ್ವಕ್ ಸೇನ್ ಜೊತೆ ಹೊಸ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ. ಕನ್ನಡದಲ್ಲಿ ರೈಡರ್ ಚಿತ್ರಕ್ಕೂ ಮುನ್ನ ಬೆಂಕಿ ಅನ್ನೋ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ರು. ಸದ್ಯ ಕರಾವಳಿ ಚಿತ್ರದಲ್ಲಿ ಪ್ರಜ್ವಲ್ ದೇವರಾಜ್ ಜೊತೆ ನಟಿಸ್ತಿದ್ದಾರೆ. ಈಕೆ ಇಂಟೀರಿಯರ್ ಡಿಸೈನಿಂಗ್ ಪದವಿ ಪಡೆದಿದ್ದಾರೆ. ಮುಂದಿನ ವರ್ಷ ಜೂನ್ 6ಕ್ಕೆ yekka ಸಿನಿಮಾ ತೆರೆಗೆ ಬರೋ ಸಾಧ್ಯತೆ ಇದೆ. Yuva ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಹಾಗಾಗಿ ಸಹಜವಾಗಿಯೇ ರಾಘಣ್ಣನ ಕಿರಿಮಗನ ಹೊಸ ಸಿನಿಮಾದತ್ತ ಎಲ್ಲರ ಗಮನವಿದೆ. ವಿಭಿನ್ನ ಟೈಟಲ್ನಿಂದಲೇ ಎಲ್ಲರ ಗಮನ ಸೆಳೀತಿರೋ, ಸದ್ದು ಮಾಡ್ತಿರೋ ಸಿನಿಮಾ ಆಕ್ಷನ್ ಸಿನಿಮಾ ಆಗಿರಲಿದ್ದು, ಈ ಚಿತ್ರದಲ್ಲಿ Yuva ತಮ್ಮ ಪಾತ್ರಕ್ಕೆ ಎಷ್ಟು ನ್ಯಾಯ ಸಲ್ಲಿಸಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Yuva ಚಿತ್ರದಲ್ಲಿ ಅಣ್ಣಾವ್ರ ಮೊಮ್ಮಗನ ಫೈಟ್ ಹಾಗೂ ಡ್ಯಾನ್ಸ್ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗಿತ್ತು. ನಟನೆಯಲ್ಲಿ ಇನ್ನಷ್ಟು ಮಾಗಬೇಕು ಅನ್ನೋ ಮಾತುಗಳು ಕೇಳಿಬಂದಿತ್ತು. yekka ಚಿತ್ರದಲ್ಲಿ ರಾ ಸ್ಟೈಲ್ನಲ್ಲಿ ಕತೆ ಹೇಳೋ ಪ್ರಯತ್ನ ನಡೀತಿದೆ. Yuva rajkumar ಆರ್ಭಟ ನೋಡೋದಕ್ಕೆ ಅಭಿಮಾನಿಗಳು ಕಾಯ್ತಿದ್ದಾರೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.